Ambani ಮನೆ ಮದುವೆ ಅಂದ್ರೆ ಅದ್ಧೂರಿತನ, ಕೋಟಿಗಟ್ಟಲೆ ವೆಚ್ಚ ಮಾಡಿದ್ದಾರೆ. ಹಾಗೇನೆ ಸಾಕಷ್ಟು ಗಿಫ್ಟ್ಗಳನ್ನ ಕೂಡ ಹಾಲಿವುಡ್ನ ಸ್ಟಾರ್ಗಳಿಗೆ ಹಾಗೆ bollywood ಸ್ಟಾರ್ಗಳಿಗೆ, ಕ್ರಿಕೆಟರ್ಗಳಿಗೆ ಕೊಟ್ಟಿದ್ದಾರೆ ಅನ್ನೋದು ಎಲ್ಲ ಕಡೆ ಸುದ್ದಿಯಾಗಿದೆ. ಆದ್ರೆ ಅಂಬಾನಿ ಮನೆ ಮದುವೆಯಲ್ಲಿ ಸ್ವಾಮೀಜಿಗಳಿಗೆ, ಗುರುಗಳಿಗೆ ಕೂಡ ಕೊಡಬೇಕಾದ ಗೌರವವನ್ನ, ವಿಶೇಷವಾಗಿ ಶಾಸ್ತ್ರ ಸಂಪ್ರದಾಯಗಳನ್ನ ಅಂಬಾನಿ ಕುಟುಂಬ ಮಾಡಿದೆ. ಅದು ಕೂಡ ಈಗ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಅಂಬಾನಿ ಎಷ್ಟೇ ಶ್ರೀಮಂತರಾಗಿರ್ಬೋದು, ಆದ್ರೆ ತಮ್ಮ ಸಂಪ್ರದಾಯ ಶಾಸ್ತ್ರಗಳನ್ನ ಮರ್ತಿಲ್ಲ ಅಂತ ಭಾರತದ ಅಂದ್ರೆ ಅಂಬಾನಿ ಕುಟುಂಬ ನಂಬುವಂತಹ ಗುರುವರಿಯರನ್ನ, ಶ್ರೇಷ್ಠರನ್ನ ಕರೆದು, ಸ್ವಾಮೀಜಿಗಳನ್ನ ಕರೆದು ಅವರ ಆಶೀರ್ವಾದವನ್ನ ಪಡೆದುಕೊಂಡು ಮದುವೆಯನ್ನ ಮಾಡಲಾಗಿದೆ. ಆ ವಿಡಿಯೋ ಕೂಡ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಎಷ್ಟೇ ಶ್ರೀಮಂತರಾಗಿರಿ, ಆದ್ರೆ ಸಂಪ್ರದಾಯ ಶಾಸ್ತ್ರಗಳನ್ನ ಮರಿಬೇಡಿ ಅಂತ ಈ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲಿ ಅಂಬಾನಿ ಕುಟುಂಬದ ಬಗ್ಗೆ ಅದ್ದೂರಿ ಮದುವೆ, ದುಬಾರಿ ಮದುವೆ ನಡುವೆ ಕೂಡ ಶಾಸ್ತ್ರ ಸಂಪ್ರದಾಯಗಳಿಗೆ ಮಹತ್ವವನ್ನು ಕೊಟ್ಟಿದೆ ಅನ್ನೋದನ್ನ ಜನ ಮೆಚ್ಕೊಳ್ತಾ ಇದ್ದಾರೆ.